ಮಾತನಾಡ್ತಕ್ಕಂಥದ್ದನ್ನ ನಿಲ್ಲಿಸಬೇಕಾಗಿದೆ. ಪಾಳ್ಯಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದ್ರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು, lecturers, assistant professors, professors post higher education ಅಲ್ಲಿ ಖಾಲಿ ಇದೆ? ಏನ್ ಕೆಲಸ ಮಾಡ್ತಿದ್ದೀರಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are public servant. I am asking, you must answer to our youngsters, answers to the people of Karnataka. ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ್ಬೋದಾಗಿತ್ತು, ಲೆಕ್ಚರರ್ಸ್ ಆಗ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇದೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಶನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಕೇಳ್ತಾ ಇದ್ದೀನಿ. ನೀವು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ. 2 ವರ್ಷದಿಂದ ನಿಮಗೆ 1,000 ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article 16 of the Constitution of India. You are a minister, you are required to govern the people under the Constitution of India. What are you doing? Krishna ರೆಡ್ಡಿಯವರೇನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಈ ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದ್ರೆ ಇದು ಒಂದು ವಿದ್ಯಾಕ್ಷೇತ್ರದ ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ಹೇಳಿದರು, 2 ಕೋಟಿ ಜನಸಂಖ್ಯೆಗೆ ನಿರುದ್ಯೋಗಸ್ಥರಿಗೆ ಪ್ರತಿ ವರ್ಷ ಕೆಲಸ ಕೊಡ್ತೀನಿ ಅಂತ. ನಡೀತಾ? ನಡೀಲಿಲ್ಲ. ಯಾರ ಜವಾಬ್ದಾರಿ? ಆದ್ರೆ ಜನರು ಅರ್ಥ ಮಾಡ್ಕೊಳ್ಳಲ್ಲ. ಈಗ ಅದೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನು ಆಳ್ತಕ್ಕಂಥವರ ಜವಾಬ್ದಾರಿ ಅಧಿಕಾರವನ್ನು ನಿರ್ವಹಿಸ್ತಕ್ಕಂಥದ್ದಲ್ಲ, ಅಧಿಕಾರ ಚಲಾಯಿಸುವುದಲ್ಲ, ಜನರ ಸೇವೆಯನ್ನು ಮಾಡ್ತಕ್ಕಂಥ ಗಾಢವಾದ ಸಂವಿಧಾನಬದ್ಧವಾದ ಜವಾಬ್ದಾರಿ.
ನಮ್ಮ ಪ್ರತಿನಿಧಿಗಳಿಗೆ, ಸರ್ಕಾರದವರಿಗೆ, ಭಾರತ ಸರ್ಕಾರದವರಿಗೆ, ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸಚಿವ ಸಂಪುಟದ ಸದಸ್ಯರುಗಳಾಗಿರ್ಬೋದು, ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ, ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು, ಆರ್ಥಿಕ ಸ್ವಾವಲಂಬನೆಯನ್ನು ಜನರಿಗೆ ನೀಡಬೇಕು, ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ ಆಯಿತು. 1990ನೇ ಇಸ್ವಿಯಿಂದ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗೋಗ್ಬಿಟ್ಟಿದೆ ಅಂತ ಹೇಳಿದ್ದಾರೆ. ಬಂಡವಾಳಶಾಹಿಗಳ ಒಂದು ಬರುವಿಕೆ, ಇಲ್ಲಿ ಸಾರ್ವಜನಿಕ ವಲಯಗಳ ಉದ್ಯಮಿಗಳೆಲ್ಲ ಒಳ್ಳೆಯ ಕೌಶಲ್ಯತೆಯನ್ನ ನೀವು ತರಬೇತಿ ಮುಖಾಂತರ ತರಬಹುದು. ಜೂನಲ್ಲಿ ಪ್ರಾಣಿಗಳಿಗೆ ತರಬೇತಿ ಮಾಡಿ ಮನುಷ್ಯರ ರೀತಿ ಬಿಹೇವ್ ಮಾಡ್ತಕ್ಕಂತಹ ಒಂದು ಪರಿಸ್ಥಿತಿ ಇರುವಾಗ, ಮನುಷ್ಯರು ಇವರು ಪ್ರಪಂಚದ ಆಗುಹೋಗುಗಳು ಇವರು ಚೆನ್ನಾಗಿ ಗೊತ್ತಿದೆ, ಓದಿಕೆ ಇದೆ, ಬುದ್ಧಿಶಕ್ತಿ ಇದೆ. ಇವಾಗ 55 ವರ್ಷಗಳ ಆದ ನಂತರ ನಮ್ಮ ಪೀರಿಯಡ್ ಜನರೇಷನ್ ಗ್ಯಾಪ್, ಅವರಿಗೆ ಬಹಳಷ್ಟು ವಿಷಯಗಳು ಜೀನ್ ಮ್ಯುಟೇಷನ್ ಆಗಿದೆ, ಅವರಿಗೆ ಬುದ್ಧಿಶಕ್ತಿ ಜಾಸ್ತಿ ಇದೆ, ಒಳ್ಳೆಯ ಪ್ರಜೆಗಳಾಗಬೇಕು ಅಂತ ಕಾತರತೆ ಇದೆ, ಒಳ್ಳೆಯ ಕೆಲಸವನ್ನು ಮಾಡಬೇಕು, ನಾವೆಲ್ಲರೂ ಕೂಡ ಚೆನ್ನಾಗಿ ಬದುಕಬೇಕು, ಬಾಳಬೇಕು ಅಂತ ಹೇಳಿ ಆಶೆ ಆಕಾಂಕ್ಷೆಗಳು ನಮ್ಮ ಯುವಕರು ಯುವತಿಯರಲ್ಲಿದೆ. ಆದ್ರಿಂದ ಈ 38 ಕಂಪನಿಯ ಮಾನವ ಸಂಪನ್ಮೂಲ ಅಧಿಕಾರಿಗಳು ನೀವೇನು ಬಂದಿದ್ದೀರಿ ಇಲ್ಲಿ, ಅವರೆಲ್ಲರೂ ಕೂಡ my suggestion and advice is please give them opportunity. ಅವಕಾಶ ಕೊಟ್ಟಿದಾಗ ಮಾತ್ರ ಅವರು ಕೆಲಸಕ್ಕೆ ಪ್ರಯೋಜನ ಆಗ್ತಾರೋ ಇಲ್ಲ ಅಂತ ಗೊತ್ತಾಗೋದು. ತದನಂತರ ಅವರಿಗೆ ಕೆಲಸಕ್ಕೆ ಕೊಟ್ಟಾದ ಮೇಲೆ ತರಬೇತಿಯ ಕೆಲಸಗಳನ್ನ ಮಾಡಿಸಿ, ಅವರಿಗೆ ಕ್ರಿಯಾಶಕ್ತಿ ಬೆಳೀತದೆ. ಅಲ್ಲಿ ಕೆಲಸ ಮಾಡಿ ಸಂಪಾದನೆ ಮಾಡ್ತಕ್ಕಂತಹ ಒಂದು ವಾತಾವರಣವನ್ನು ಕಲ್ಪಿಸ್ತಕ್ಕಂತಹದ್ದು ಮಾನವ ಸಂಪನ್ಮೂಲ ಕೈಗಾರಿಕೆ ಉದ್ಯಮಗಳ ಅಧಿಕಾರಿಗಳಿಗೆ ಜವಾಬ್ದಾರಿ ಇದೆ. ಆದ್ರಿಂದ don't look at the negative aspect in a human being. ನಾನು ಮೊನ್ನೆ ರಾಮಯ್ಯ ಲಾ ಕಾಲೇಜಿನಲ್ಲಿ ಫೌಂಡೇಶನ್ ಕೋರ್ಸ್ಗೆ ನನ್ನ ಚೀಫ್ ಗೆಸ್ಟ್ ಆಗಿ ಕರೆದಿದ್ರು, ಹೋಗಿದ್ದೆ.
ರಾಮಯ್ಯನವರು ಒಂದು ಪುಸ್ತಕ ನನಗೆ ಕೊಟ್ಟಿದ್ರು. ಮುಂದೆ ಮುಂದೆ ಈ ಸಭೆ ಆದ ಮೇಲೆ ನಿನ್ನೆ ಆ ಪುಸ್ತಕವನ್ನ ನೋಡ್ತಾ ಇದ್ದೆ. ರಾಮಯ್ಯನವರು ಒಬ್ಬ ಯುವಕರಿಗೆ ಮಾತಿದು, ಯುವತಿಯರು ಮತ್ತು ಯುವಕರಿಗೆ ಈ ಮಾತಿದು. ಅಂದ್ರೆ ರಾಮಯ್ಯನವರು ಒಬ್ಬ ಕಾರ್ಮಿಕನಾಗಿ ಕೆಲಸವನ್ನ ಮಾಡ್ತಿದ್ದ. ಹಿಮಾಲಯ ಪರ್ವತದಷ್ಟು ಬೆಳೆದ. ಹೇಗೆ? ನಿಷ್ಠೆ, ಪ್ರಾಮಾಣಿಕತೆ, ನಾನು ಒಳ್ಳೆಯದಾಗಿ ಬೆಳೆಯಬೇಕು, ಸಮಾಜಕ್ಕೆ ದುಡಿಯಬೇಕು, ಜನರಿಗೆ ಒಳ್ಳೆಯ ಸೇವೆಯನ್ನು ನೀಡಬೇಕು ಅಂತ ಹೇಳಿ ಒಂದು ಕಾಲೇಜು ಸ್ಥಾಪನೆ ಮಾಡಿದ. ಕಾಲೇಜು ನಡೆಸೋದಕ್ಕೆ ಕಷ್ಟ ಆಗಿತ್ತು. ತದನಂತರ ಇಂಜಿನಿಯರಿಂಗ್ ಕಾಲೇಜು ಮಾಡಿದ, ತದನಂತರ ಮೆಡಿಕಲ್ ಕಾಲೇಜ್ ಮಾಡಿದ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಕಾಲೇಜಿನಲ್ಲಿ ಓದಿರ್ತಕ್ಕಂಥ ಇಂಜಿನಿಯರ್ಸ್ ಕೂಡ ಕೆಲಸ ಮಾಡ್ತಿದ್ದಾರೆ. ಅಂದರೆ ಒಬ್ಬ ಬಡ ಕಾರ್ಮಿಕನಾಗಿ ರಾಮಯ್ಯ, M S Ramaiah can grow to the Himalayan mountains. Why not you is the question which you must put yourself and work and live and get the job. ಪ್ರತಿಯೊಬ್ಬರಿಗೂ ಕೂಡ ನಾವು ಬದುಕಬಲ್ಲವು, ನಾವು ಸಾಧಿಸಬಲ್ಲವು, ಏನೇ ಕೂಡ ಸಾಧಿಸ್ತೀವಿ. ಸರ್ಕಾರಗಳನ್ನು ಬದಲಾವಣೆ ಮಾಡ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಆ ರೀತಿಯ ದೃಢವಾದ ಮನವನ್ನ, ಸಂಕಲ್ಪವನ್ನ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಮೇಲೆ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಯುವಕರಿಗೆ ಎಲ್ಲರಿಗೂ ಕೂಡ ಕಿವಿ ಮಾತು ಹೇಳ್ತಾ ಇದ್ದೀನಿ. ನನ್ನ ಹೇಳಿದ ಹಾಗೆ ನೀವು ನಡ್ಕೊಳ್ಳಿ, ನಿಮಗೆ ಒಳ್ಳೆಯ ಭವಿಷ್ಯತ್ತಿದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ ಬಯಸುತ್ತಿದ್ದೇನೆ. I am the classic example. I am a classic example representing rural masses of this country. My mother is a LTM lady, left thumb mark. My father is a seventh standard passed candidate. 2 mile ನಡ್ಕೊಂಡು ಹೋಗ್ತಿದ್ದೆ ಮಿಡ್ಲ್ ಸ್ಕೂಲ್ಗೆ. ಧೂಳು, ನೀರು, ಬ್ರಿಡ್ಜಸ್ ಇಲ್ಲ, ಮನೆಯಲ್ಲಿ ಕೆಲಸ, ಶಾಲೆಯಲ್ಲಿ ಕೆಲಸ, ಶಾಲೆ ವಿದ್ಯಾರ್ಥಿಗಳಿಗೆ ಲೀಡರು, ವಿದ್ಯುತ್ ಶಕ್ತಿ ಇಲ್ಲ, ಬುಡ್ಡಿಯಲ್ಲಿ ಓದಿದ್ದು, ಕಾರ್ಬನ್ ಡೈಆಕ್ಸೈಡ್ ಇನ್ಹೇಲ್ ಮಾಡಿದ್ದು, ಮುನ್ಸಿಪಲ್ ಫಸ್ಟ್ ಗ್ರೇಡ್, ಮುನ್ಸಿಪಲ್ ಹೈಸ್ಕೂಲಲ್ಲಿ ವಿದ್ಯಾಭ್ಯಾಸ, ಮುನ್ಸಿಪಲ್ ಫಸ್ಟ್ ಗ್ರೇಡ್ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ, ಪ್ರೈಮರಿ ಶಾಲೆಯಿಂದ ಹಿಡಿದು ಇಡೀ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆದಾಗ ಕೂಡ I had the leadership quality. I grown, I went to the Supreme Court as a son of a farmer. I am a classic example standing before you. My father was not a lawyer. My grandfather was not a lawyer. My family had no legacy of lawyers.
My determination, my commitment, my courage and conviction made me to travel to the Supreme Court of India. ಲಕ್ಷಾಂತರ ಮಿಲಿಯಾಂತರ ಜನರಿಗೆ ನ್ಯಾಯವನ್ನು ಕೊಟ್ಟಿರ್ತಕ್ಕಂತಹ ಉದಾಹರಣೆ ಗೋಪಾಲಗೌಡ ನಿಮ್ಮ ಮುಂದೆ ನಿಂತಿದ್ದೀನಿ. ಆದ್ರಿಂದ ಇವತ್ತು ಉದ್ಯೋಗ ಮೇಳದಲ್ಲಿ ನಿಮಗೆ ಕೆಲಸ ಸಿಕ್ಕಲಿಲ್ಲ ಅಂತ ಹೇಳಿದ್ರೆ ನಿರಾಶರಾಗಬೇಡಿ. ಅವಕಾಶಗಳು ಬಹಳಷ್ಟಿವೆ. ನೀವು ಇದರ ಜೊತೆಗೆ ಸಮಾಜದ ಕೆಲಸ, ದೇಶದ ಕೆಲಸ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ನಿಮ್ಮ ಬಗ್ಗೆ ಸರಿಯಾದ ರೀತಿಯಲ್ಲಿ ನಡ್ಕೊಳ್ಳದೆ ಇರ್ತಕ್ಕಂಥ ರಾಜಕಾರಣಿಗಳಿಗೆ ಬುದ್ಧಿಯನ್ನು ಕೊಡ್ತಕ್ಕಂಥದ್ದು, ತೋರಿಸ್ತಕ್ಕಂಥದ್ದು ಅವಶ್ಯಕತೆ ಇದೆ. If they don't look towards you after getting elected and become the minister, please teach them a lesson in the next election. You are all adult, franchise right is there. I am appealing to you. You are required to do the job. ಯಾರು ಸಮಾಜದ ಬಗ್ಗೆ, ಯುವಕರ ಬಗ್ಗೆ, ಜನಪರ ಯೋಚನೆ ಮಾಡ್ತಾರೋ ಅಂತಹ ಜನರ ಪ್ರತಿನಿಧಿಗಳು, ರೈತರ ಪ್ರತಿನಿಧಿಗಳು, ಮಹಿಳೆಯರ ಪ್ರತಿನಿಧಿಗಳು, ಕಾರ್ಮಿಕರ ಪ್ರತಿನಿಧಿಗಳು, ದೇಶದ ಬಗ್ಗೆ ನಿಷ್ಠಾವಂತರಾಗಿ, ಸತ್ಯವಂತರಾಗಿ ಕೆಲಸ ಮಾಡ್ತಕ್ಕಂಥ ರಾಜಕಾರಣಿಗಳು ಈ ದೇಶಕ್ಕೆ ಇವತ್ತು ಅವಶ್ಯಕತೆ ಇದೆ. That is what is required. I appeal to the young members, the youth of this country. You must know, was a seventh standard man. Tamil Nadu, neighboring state. Nijalingappa was the second Prime Minister, Chief Minister. SSLC candidate defeated Nijalingappa when he was the ex-Chief Minister of Karnataka state. So therefore, you have got the capacity, tremendous potentiality in you. I wanted you. We are there for you. ನಿಮ್ಮಂಥವ್ರಿಗೋಸ್ಕರ ಬದುಕಿದ್ದೀವಿ ನಾವಿನ್ನು. ನಿಮ್ಮಂಥವ್ರಿಗೋಸ್ಕರ ಈ ದೇಶದ ಆಡಳಿತಗಾರರನ್ನ ಟೀಕೆ ಟಿಪ್ಪಣಿ ಮಾಡ್ತಕ್ಕಂಥ ಜನ ನಾವಿನ್ನು ಬದುಕಿದ್ದೀವಿ. ನಿಮಗೋಸ್ಕರ ನಾವಿದ್ದೀವಿ. ಜಿಗುಪ್ಸೆ ಪಡಬೇಡಿ. ನಿಮಗೆಲ್ಲರಿಗೂ ಒಳ್ಳೆಯ ಭವಿಷ್ಯತ್ತಿದೆ. ಕಾರಣ ಯಾವುದಕ್ಕೂ ಕೊರತೆ ಇಲ್ಲ ನಮ್ಮಲ್ಲಿ. ಮಾನವ ಸಂಪನ್ಮೂಲಕ್ಕೆ ಕೊರತೆ ಇಲ್ಲ, ಭೂಮಿಗೆ ಕೊರತೆ ಇಲ್ಲ, ನದಿಗಳು ನೀರು ಸಮೃದ್ಧಿಯಾಗಿ, ಅರಣ್ಯ ಸಂಪತ್ತು, ಜಲ ಸಂಪತ್ತು, ಮಾನವ ಸಂಪತ್ತು ಈ ದೇಶಕ್ಕೆ ಬಹಳಷ್ಟು ಇದೆ. ಅದನ್ನೆಲ್ಲ ನೀವು ಮಾತ್ರ ಈ ದೇಶದಲ್ಲಿ ಆಡಳಿತ ಮಾಡ್ತಕ್ಕಂತಹ ಅವಕಾಶಗಳು. ನಮಗೆ ವಯಸ್ಸಾಗಿದೆ, ನಮಗೆ ವಯಸ್ಸಾದ ಮೇಲೆ ನೀವೇ ಬರಬೇಕಾಗಿದೆ, ನೀವು ಜನಪ್ರತಿನಿಧಿಗಳಾಗಬೇಕಾಗಿದೆ, ನೀವು ಅಧಿಕಾರಿಗಳಾಗಬೇಕಾಗಿದೆ, ನೀವು ಕೈಗಾರಿಕೋದ್ಯಮಿಗಳಾಗ್ತೀರಿ. ಆದ್ರಿಂದ ಯಾರು ಜಿಗುಪ್ಸೆ ಪಡಬೇಡಿ. ನೀವೆಲ್ಲರೂ ಕೂಡ ಭಾಗ್ಯವಂತರು ನೀವೆಲ್ಲರೂ ಕೂಡ. ಕೃಷ್ಣಾರೆಡ್ಡಿಯವರು ಈ ಬೃಹತ್ ಈ ಉದ್ಯೋಗ ಮೇಳ ಆಯೋಜನೆ ಮಾಡೋದು ಬಹಳ ಸಂತೋಷಕರವಾಗಿರೋ ಸಂಗತಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯ ಅವಕಾಶಗಳನ್ನು ಕಲ್ಪಿಸ್ತಕ್ಕಂತಹ ಒಂದು ಈ ಸಮಾರಂಭದಲ್ಲಿ ನಾನು ಭಾಗವಹಿಸೋದಕ್ಕೆ, ನಾನು ಇಲ್ಲಿ ಬರೋದಕ್ಕೆ ಸಾಧ್ಯನೇ ಇಲ್ಲ ನನಗೆ.
All the job aspirants. ಮತ್ತೆ ಬ್ಲಾಕ್ ಸಿ ನಲ್ಲಿ 15ರಿಂದ 14ರಿಂದ 30ವರೆಗೂ ಇರುತ್ತೆ ಬ್ಲಾಕ್ ಸಿ.